ಎಲ್ರಿಗೂ ನಮಸ್ಕಾರ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅದಕ್ಕೋಸ್ಕರ ಎಲ್ಲ ರೈತರು ತಪ್ಪದೇ ವಿಡಿಯೋನ ಕೊನೆ ತನಕ ನೋಡಿ ನೀವು ಜುಲೈ ಮೂವತ್ತೊಂದನೇ ತಾರೀಕಿನೊಳಗಾಗಿ ಈ ಒಂದು ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕು ಹಾಗಾದ್ರೆ ಏನು ಕೆಲಸ ಮಾಡಿಸ್ಬೇಕು ಏನು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ವಿಡಿಯೋನ ಕೊನೆ ತನಕ ನೋಡಿ ಅಂದರೆ ಇದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ನೀವು ತಿಳ್ಕೊತೀರಾ ಅದಕ್ಕಿಂತ ಮುಂಚೆ ನೀವು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಇವುಗಳೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಲೆಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ ಯಾಕೆಂದರೆ ನೀವು ಕೂಡ ಪ್ರತಿಯೊಂದು ಲೈಕ್ ಹಾಗೆ ಪ್ರತಿಯೊಂದು ಸಬ್ಸ್ಕ್ರೈಬ್ ಇಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿ ನಿಮ್ಗೊಂದು ಇನ್ಫಾರ್ಮೇಶನ್ ತಲುಪಿಸಬಹುದಾಗಿರುತ್ತೆ ಹಾಗೆ ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಇದ್ರು ಅವ್ರಿಗೆ ಹೃತ್ಪೂರ್ಕವಾದ ಧನ್ಯವಾದಗಳು ಈಗ ಡೈರೆಕ್ಟ್ ಆಗಿ ವಿಡಿಯೋಗೆ ಬರೋಣ ಇಲ್ಲಿ ನೋಡಿ ರೈತರ ಪಹಣಿಗೆ ಆಧಾರ್ ಕಾರ್ಡ್ ಜೋಡಣೆ ಕಡ್ಡಾಯ ಅಂದ್ರೆ ಇಲ್ಲಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಡ್ಡಾಯವಾಗಿದೆ ಮತ್ತು ಇನ್ನ ಕೆಲವೇ ದಿನಗಳು ಬಾಕಿ ಇದೆ ಅಂದ್ರೆ ಜುಲೈ ಮೂವತ್ತೊಂದರೊಳಗಾಗಿ ನೀವು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳೇಬೇಕು ಎಲ್ಲ ರೈತರನ್ನ ಗಮನ ಇಟ್ಟು ಕೇಳಿ ಜುಲೈ ತಿಂಗಳಿನೊಳಗಾಗಿ ಕಂಪಲ್ಸರಿಯಾಗಿ ನಿಮ್ಮ ಆರ್ ಟಿ ಸಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕಾಗುತ್ತೆ ಅಕಸ್ಮಾತ್ ನೀವೇನಾದ್ರೂ ಜುಲೈ ತಿಂಗಳ ಆದ್ಮೇಲೆ ನಾವು ಲಿಂಕ್ ಮಾಡ್ತೀವಿ ಅಂತ ಹೋದ್ರೆ ಜುಲೈ ತಿಂಗಳ ನಂತರ ಈ ಒಂದು ಆಪ್ಷನ್ ಸರ್ಕಾರದವರು ಸ್ಟಾಪ್ ಮಾಡಿರ್ತಾರೆ ಅದಕ್ಕೆ ನೀವೇನಾದ್ರೂ ನಿಮ್ಮ ಆರ್ ಟಿ ಗೆ ಆಧಾರ್ ಕಾರ್ಡ್ ಲಿಂಕ್ ಇನ್ನ ಮಾಡಿಲ್ಲ ಅಂದ್ರೆ ಇದೇ ಕೊನೆ ತಿಂಗಳು ನೀವು ಜುಲೈ ತಿಂಗಳೊಳಗಾಗಿ ಕಡ್ಡಾಯವಾಗಿ ನಿಮ್ಮ ಆರ್ ಟಿ ಆಧಾರ್ ಕಾರ್ಡ್ ಲಿಂಕ್ ನ ಮಾಡಿಕೊಳ್ಳೇ ಅದೇ ರೀತಿ ದೊಡ್ಡ ಮತ್ತು ಸಣ್ಣ ರೈತರ ಮಾಹಿತಿಯನ್ನು ದಾಖಲಿಸುವ ಜೊತೆಗೆ ಭೂ ಸಂಬಂಧಿತ ವಂಚನೆ ತಡೆಯಲು ಸರ್ಕಾರವು ರೈತರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಇದನ್ನ ಜಾರಿಗೆ ತಂದಿದೆ ಜಮೀನಿನ ಮಾಲಕರ ಭಾವಚಿತ್ರದೊಂದಿಗೆ ಪಹಣಿಗೆ ಆಧಾರ್ ಕಡ್ಡಾಯ ಮಾಡಲಾಗಿದೆ ಸರ್ಕಾರ ಆಧಾರ್ ಕಾರ್ಡ್ ಲಿಂಕ್ ಮಾಡುವುದು ಜುಲೈ ತಿಂಗಳ ಗಡುವಾಗಿ ನೀಡಿದೆ ಎಲ್ಲಾ ರೈತರ ಪಹಣಿಗೆ ಆಧಾರ್ ಲಿಂಕ್ ಮಾಡಿಸುವ ಕಾರ್ಯ ಜುಲೈ ಅಂತ್ಯಕ್ಕೆ ಪೂರ್ಣಗೊಳಿಸಲು ಸರ್ಕಾರವು ಗುರಿಯನ್ನ ಹೊಂದಿದೆ ಯಾರದೋ ಜಮೀನನ್ನ ಮತ್ತಾರೋ ಕಿತ್ತುಕೊಳ್ಳದ ಹಾಗೆ ತಡೆಯೋದು ಬೆಳೆ ನಷ್ಟ ಬೆಳೆ ಹಾನಿ ಮತ್ತೆ ಇನ್ನಿಂತಹ ಸಂದರ್ಭದಲ್ಲಿ ಪಡೆಯುವಂತಹ ಪರಿಹಾರವನ್ನು ಬೇರೊಬ್ಬರ್ಯಾರೋ ಪಡೆದು ದುರ್ಬಳಕೆ ಮಾಡುವುದನ್ನು ತಡೆಯಲು ಇದನ್ನ ಜಾರಿಗೆ ತಂದಿದೆ ರಾಜ್ಯದ ಎಲ್ಲಾ ಆಸ್ತಿಗೆ ಆಧಾರ್ ಲಿಂಕ್ ಮಾಡುವ ಪ್ರಕ್ರಿಯೆ ಜುಲೈ ಹಂತಕ್ಕೆ ಮುಗಿಯಲಿದೆ ಆದ್ದರಿಂದ ಬಾಕಿ ಇರುವ ಎಲ್ಲಾ ರೈತರು ಇಂದೇ ತಮ್ಮ ಪಹಣಿಗೆ ಆಧಾರ್ ಲಿಂಕ್ ಮಾಡ್ಕೊಳ್ಳಿ ಹಾಗಾದ್ರೆ ಆಧಾರ್ ಲಿಂಕ್ ಮಾಡಿಸುದು ಹೇಗೆ ಅಂತಂದ್ರೆ ಆಯಾ ಗ್ರಾಮ ಪಂಚಾಯಿತಿಯ ಗ್ರಾಮ ಲೆಕ್ಕಾಧಿಕಾರಿ ಬಳಿ ಹೋಗಿ ರೈತರು ತಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಬಹುದಾಗಿದೆ ಅಂತಂದ್ರೆ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು ನೀವು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ನ ಮಾಡಿಸ್ಬೇಕಾಗುತ್ತೆ ಮತ್ತೆ ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಗಳು ಯಾವ ಅಂತಂದ್ರೆ ನಿಮ್ಮ ಒಂದು ಪಹಣಿ ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಜಮೀನಿನ ಮಾಲೀಕ ಒಂದು ಫೋಟೋ ಹಾಗೆ ಒಂದು ಫೋನ್ ನಂಬರ್ ಇಷ್ಟರ ಡಾಕ್ಯುಮೆಂಟ್ಸ್ ನ ತಗೊಂಡು ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿ ಬಳಿ ಹೋಗಿ ನೀವು ಮತ್ತೆ ಏನಾದ್ರು ಬೇಕಾಗಿರೋ ಅಗತ್ಯ ವಿವರಗಳನ್ನ ಭರ್ತಿ ಮಾಡಿ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಾಗುತ್ತೆ ಇಲ್ಲಿ ನೋಡಿ ಕೊನೆದಾಗಿ ಮತ್ತೆ ಹೇಳ್ತಾ ಇದೀನಿ ದಯವಿಟ್ಟು ಎಲ್ಲಾ ರೈತರು ಜುಲೈ ಮೂವತ್ತೊಂದನೇ ತಾರೀಕಿನೊಳಗಾಗಿ ತಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ ಯಾಕಂತಂದ್ರೆ ಆಗಬಹುದು ಬೆಳೆ ಪರಿಹಾರ ತೆಗೆದುಕೊಳ್ಳಲು ಬೆಳೆ ಹಾನಿ ತೆಗೆದುಕೊಳ್ಳಲು ಮತ್ತೆ ಸಾಕಷ್ಟು ನಾನಾ ಸಂದರ್ಭದಲ್ಲಿ ಪಿಎಂ ಕಿಸಾನ್ ಯೋಜನೆ ಆಗಿರ್ಬೋದು ಸರ್ಕಾರದಿಂದ ಯಾವೆಲ್ಲ ಸವಲತ್ತುಗಳು ಗಳು ಬರ್ತಾ ಅವೆಲ್ಲ ಸೌಲಭ್ಯಗಳನ್ನ ಪಡೆಯಲು ಮುಂದೆ ನಿಮಗೆ ತೊಂದರೆ ಆಗಬಹುದು ಅದಕ್ಕೋಸ್ಕರ ಈ ಕೂಡಲೇ ಹಿಂದೆ ನೀವು ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ ಯಾಕಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳುದು ಕಡ್ಡಾಯವಾಗಿದೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಎಲ್ಲ ರೈತರಿಗೂ ಶೇರ್ ಮಾಡಿ ಹಾಗೆಯೇ ಪ್ರತಿಯೊಬ್ಬರಿಗೂ ಒಂದು ಲೈಕ್ ಕೊಡಿ ಧನ್ಯವಾದಗಳು